ದೇಶದ ಆಸ್ತಿಯಾದ ವಿದ್ಯಾರ್ಥಿಗಳು ಉನ್ನತ ಹುದ್ದೆ ಜೊತೆಗೆ ಜೀವನದ ಮಹತ್ವವನ್ನು ಅರಿತು ಸಂಶೋಧನಾ ಗುಣ ಬೆಳೆಸಿಕೊಂಡರೆ ಮಾತ್ರ ಸುಭದ್ರ ಭಾರತವನ್ನು ವಿಶ್ವಮಟ್ಟದಲ್ಲಿ ನಿರ್ಮಿಸಲು ಸಾಧ್ಯ ಎಂದು ಪುಷ್ಪಗಿರಿ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಪಟ್ಟಣದ ಡಾಕ್ಟರ್ ಶಿವಕುಮಾರ ಸಮುದಾಯದ ಸಭಾಂಗಣದಲ್ಲಿ ತಾಲೂಕು ಭಾರತೀಯ ವಿದ್ಯಾರ್ಥಿ ಸಂಘ ವತಿಯಿಂದ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಹಾಗೂ ಬುದ್ಧ ಸೇವಾರತ್ನ ಪ್ರಶಸ್ತಿ ಸಮಾರಂಭ ಉದ್ಘಾಟನೆ ನಡೆಸಿ ಆಶೀರ್ವಚನ ನೀಡಿದ ಅವರು, ಇತ್ತೀಚಿನ ದಿನದಂದು ಬಹುತೇಕ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನು ಕೇವಲ ಔದ್ಯೋಗಿಕ ಕ್ಷೇತ್ರಕ್ಕೆ ಸೀಮಿತವಾಗಿರುವ ಕಾರಣದಿಂದ ವಿದ್ಯಾರ್ಥಿಗಳಲ್ಲಿ ಸಂಶೋಧನಾ ಗುಣ ಕ್ಷೀಣಿಸುತ್ತಿದೆ. ವಿದ್ಯಾರ್ಥಿಗಳು ಜೀವನದಲ್ಲಿ ನಿರ್ದಿಷ್ಟ ಗುರಿಯೊಂದಿಗೆ ಅಧ್ಯಯನ ಮಾಡಬೇಕು. ಗೆದ್ದೆ ಗೆಲುವೆ ಎನ್ನುವ ಆತ್ಮವಿಶ್ವಾಸದೊಂದಿಗೆ ಮುನ್ನುಗ್ಗಬೇಕು. ನಾವು ಓದಲು ಬಂದಿದ್ದೇವೆ, ಓದಬೇಕು ಎನ್ನುವ ಪ್ರಜ್ಞೆಯೊಂದಿಗೆ ನಿರಂತರ ಅಧ್ಯಯನ ನಡೆಸಿದ್ದಲ್ಲಿ ಯಶಸ್ಸಿನ ದಾರಿ ಸುಗಮವಾಗಲಿದೆ. ಅಲ್ಲದೆ ಈ ಮಣ್ಣಿನ ಋಣವನ್ನು ತೀರಿಸುವಂತಹ ರೈತರು ಕೂಡ ನೀವು ಆಗಬೇಕು ಎಂದು ವಿದ್ಯಾರ್ಥಿಗಳಲ್ಲಿ ಕಿವಿಮಾತು ಹೇಳಿದ ಅವರು, ದೊಡ್ಡ ಸಾಧನೆ ಮಾಡಬೇಕು ಎನ್ನುವ ಕನಸು ಹೊತ್ತ ಆಕಾಂಕ್ಷಿಗಳಿಗೆ ಆತ್ಮವಿಶ್ವಾಸವೇ ಪ್ರಮುಖ ಅಸ್ತ್ರವಾಗಿದೆ. ಯೋಗ ಮತ್ತು ಧ್ಯಾನವಾಗಿ ಮಾನಸಿಕ ಆರೋಗ್ಯ ಸಂಪಾದನೆ ಮಾಡಿಕೊಳ್ಳಬೇಕು. ಸೌಹಾರ್ದ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು. ಸ್ವಾಮಿ ವಿವೇಕಾನಂದರ ತತ್ವಗಳನ್ನು ಬೆಳಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಆಧುನಿಕ ಕಾಲದ ವಿದ್ಯಾರ್ಥಿ ಯುವ ಸಮುದಾಯವು ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಾಮರಸ್ಯದ ಮೂಲಕ ಬದುಕು ಸುಂದರವಾಗಿಸಿಕೊಳ್ಳಬೇಕು. ಬೇಲೂರು ಭಾರತೀಯ ವಿದ್ಯಾರ್ಥಿ ಸಂಘ ಪ್ರತಿಭಾ ಪುರಸ್ಕಾರದ ಜೊತೆಗೆ ಸಮಾಜದ ಸೇವೆಯಲ್ಲಿ ದುಡಿದ ಗಣ್ಯರಿಗೆ ಬುದ್ಧ ಸೇವಾ ರತ್ನ ಪ್ರಶಸ್ತಿ ಜೊತೆಗೆ ವಿದ್ಯಾರ್ಥಿಗಳಿಗೆ ಓದಿನ ಮಹತ್ವ ತಿಳಿಸಿದ್ದು ನಿಜಕ್ಕೂ ಸಂತೋಷವಾಗಿದೆ ಎಂದು ಕಾರ್ಯಕ್ರಮದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ಉದ್ಯಮಿ ಗ್ರೈನೆಟ್ ರಾಜಶೇಖರ್ ಮಾತನಾಡಿ, ಇತ್ತೀಚಿನ ದಿನದಂದು ಸಮಾಜದಲ್ಲಿ ಅನಾಥಾಶ್ರಮಗಳು ಹೆಚ್ಚುತ್ತಿರುವುದು ನಿಜಕ್ಕೂ ಶೋಚನೀಯ. ಇದಕ್ಕೆ ಕಾರಣ ಪೋಷಕರು ತಮ್ಮ ಮಕ್ಕಳಿಗೆ ಅಂಕಕ್ಕೆ ಮಾತ್ರ ಸೀಮಿತ ಮಾಡಿದ ಕಾರಣದಿಂದಲೇ ಇಂದಿನ ಯುವ ಜನತೆ ದುಶ್ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಸರ್ಕಾರ ಪಠ್ಯದ ಜೊತೆಗೆ ಸಂಸ್ಕಾರ ನೀಡಿದರೆ ಮಾತ್ರ ಸದೃಢ ಭಾರತವನ್ನು ನಿರ್ಮಿಸುವ ಪ್ರಜೆಗಳನ್ನು ರಾಷ್ಟ್ರಕ್ಕೆ ಕೊಡುಗೆ ನೀಡಬಹುದು ಎಂದರು. ಬೇಲೂರು ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಸಾಮಾನ್ಯ ಜ್ಞಾನ ಗಳಿಸಲು ಮುಂದಾಗಬೇಕಿದೆ. ಕಾರಣ ಪಠ್ಯ ಅಂಕ ನೀಡುತ್ತದೆ, ಆದರೆ ಸಾಮಾನ್ಯ ಜ್ಞಾನ ಬದುಕಿನ ಮೌಲ್ಯ ಹೆಚ್ಚಿಸಲಿದೆ ಎಂದರು.
ಕೈ ಮುಗಿತಾರೆ ವಿನಃ ನಾವು ಆದರ್ಶವಾಗಿರುವಂತ ವ್ಯಕ್ತಿಗಳು ಅವ್ರಿಗೆ ಹೋಗಿ ಕಾಲು ಬೀಳುವಂತ ಅವಕಾಶ ಇರುವುದಿಲ್ಲ ಅಂತ. ಅಂದ್ರೆ ಆದರ್ಶಕ್ಕೆ ಬಹಳ ಮಹತ್ವ ಇದೆ, ಜ್ಞಾನಕ್ಕೆ ಬಹಳ ಮಹತ್ವ ಇದೆ, ಜೀವನದ ಮೌಲ್ಯಕ್ಕೆ ಬಹಳ ಮಹತ್ವ ಇದೆ ಈ ದೇಶ. ಆ ನೇಪಾಳದಲ್ಲಿ ಆಗಿ ಸ್ವಲ್ಪ ದಿನಕ್ಕೆ ಧಾರವಾಡದಲ್ಲಾಯ್ತು. ನೇಪಾಳದಲ್ಲಿ ಆದಂತ ಎಲ್ಲ ವಿಡಿಯೋಗಳನ್ನು ನೋಡಿದಂತವ್ರು ಹೇಳ್ತಾ ಇದ್ರು, ನಮ್ಮ ಭಾರತದಲ್ಲಿ ಇದು ಆಗೋದಿಲ್ವೇನೋ ಅಂತ ಹೇಳಿ, ನಮ್ಮ ರಾಜ್ಯದಲ್ಲಿ ಹಿಂಗಾಗುತ್ತಿಲ್ವ ಅಂತ ಅನ್ಕೊಂಡಿರಲಿಲ್ಲ ಯಾರು ಕೂಡ. ಮೊನ್ನೆ ಒಂದು ಸಣ್ಣ ಎಕ್ಸಾಂಪಲ್ ಧಾರವಾಡದಲ್ಲಿ ನಡೆಯಿತು. ನಿರುದ್ಯೋಗಿಗಳು ಹೋರಾಟಕ್ಕೆ ಬಂದಿದ್ರು, ಸಾವಿರ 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 ಗಂಟೆ.
ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಂಶುಪಾಲ ಮುಲ್ಲಯ್ಯ, ಬಿವಿಎಸ್ ಅಧ್ಯಕ್ಷ ರಾಜು ಹುಲ್ಲೇನಹಳ್ಳಿ, ಪುರಸಭಾ ಮಾಜಿ ಅಧ್ಯಕ್ಷ ತೀರ್ಥಕುಮಾರಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಜಿಟಿ ಇಂದಿರಾ ಧರ್ಮಪ್ಪ, ಮುಖ್ಯ ಭಾಷಣಗಾರ ಡಾಕ್ಟರ್ ಶಿವಕುಮಾರ್, ಭೀಮಾ ವಿಜಯ ಸಂಪಾದಕ ಹೆತ್ತೂರು ನಾಗರಾಜ್, ಬಿಇಒ ಉದಯಕುಮಾರ್, ವಕೀಲರಾದ ಯೋಗೀಶ್ ಮತ್ತು ಪ್ರಕಾಶ್, ಮುಖಂಡರಾದ ಶಶಿಧರ್ ಮೌರ್ಯ, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಬಿಎಲ್ ಲಕ್ಷ್ಮಣ್, ಯೋಗೀಶ್, ಚಿಕ್ಕಬ್ಯಾಡಗೆರೆ ಮಂಜುನಾಥ್, ಈಶ್ವರ್ ಪ್ರಸಾದ್, ಅರೇಳಿ ನಿಂಗರಾಜ್, ಎಂಜಿ ವೆಂಕಟೇಶ್, ತೆಂಡೇಕೆರೆ ರಮೇಶ್, ಹರೀಶ್ ಪಡುವಳಲು, ಲಕ್ಷ್ಮೀನಾರಾಯಣ, ಅಕ್ಷತಾ, ರಘು, ಶಂಭುಗನಹಳ್ಳಿ ಇನ್ನು ಮುಂತಾದವರು ಹಾಜರಿದ್ದ ಕಾರ್ಯಕ್ರಮದಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮತ್ತು ಪ್ರತಿಭಾ ಪುರಸ್ಕಾರ ಹಾಗೂ 50 ಹೆಚ್ಚಿನ ಮಂದಿಗೆ ಬುದ್ಧ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಗಣೇಶ್, TV 46 news Kannada, Belur.
You are watching TV 46 News Kannada.